ವಿಷಯ ಏನಪ್ಪ ಅಂತಂದರೆ, ನಾನು ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಬಗ್ಗೆ. ಏನು ದತ್ತಾಂಶಗಳು ಕಲೆಕ್ಟ್ ಮಾಡೋದ್ರಿಂದ ಆ ದತ್ತಾಂಶಗಳು ಸೋರಿಕೆ ಆಗ್ಬೋದು ಅಂತ ಒಂದು ವಿಡಿಯೋ ಮಾಡಿದ್ದೆ. ಅದೇ ವಿಚಾರವಾಗಿ ಒಂದು ಹೈಕೋರ್ಟಲ್ಲೂ ಕೂಡ ಈ ದತ್ತಾಂಶಗಳನ್ನು ಮನೆಯ ಯಜಮಾನನ ಈ ಸಮೀಕ್ಷೆ ಹೇಗೆ ನಡೀತೆ ಅಂತಂದರೆ, ಅಲ್ಲಿ ಬರತಕ್ಕಂಥ ಸಮೀಕ್ಷಕಾರರು ಮನೆಯ ಯಜಮಾನನ ಫೋಟೋ, ಆಧಾರ್ ಕಾರ್ಡ್ ನಂಬರ್ಗಳನ್ನು ತೆಗೆದುಕೊಂಡು ಈ ಒಂದು ಸಮೀಕ್ಷೆಯನ್ನು ಮಾಡ್ತಾರೆ, ಗಣತಿಯನ್ನು ಮಾಡ್ತಾರೆ ಅಂತೇಳಿ ಹೇಳಲಾಗಿತ್ತು. ಈ ಥರ ಮಾಡಿದರೆ ದತ್ತಾಂಶಗಳು ಸೋರಿಕೆ ಆಗುತ್ತೆ ಅಂತೇಳಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಹೈಕೋರ್ಟು ಅದನ್ನು ನಿರಾಕರಿಸಿ ಕೆಲವೊಂದು ಮಾಹಿತಿಯನ್ನು highcourt ಹೇಳಿದೆ. ಸಮೀಕ್ಷೆಯಲ್ಲಿ ಜನರು ಭಾಗವಹಿಸುವುದು ಕಡ್ಡಾಯವಲ್ಲ, ಸಂಗ್ರಹಿಸಿದಂತಹ ದತ್ತಾಂಶವನ್ನು ಸೋರಿಕೆಯಾಗದಂತೆ ಗೌಪ್ಯತೆಯನ್ನು ಕಾಯ್ದುಕೊಳ್ಳಬೇಕು. ಸಮೀಕ್ಷೆಯಲ್ಲಿ ಜನರು ಸ್ವಯಂ ಪ್ರೇರಿತವಾಗಿ ಭಾಗವಹಿಸಬಹುದು, ಅಲ್ಲಿ ಯಾವುದೇ ಮಾಹಿತಿಯನ್ನು ನೀಡುವುದು ಕಡ್ಡಾಯವಲ್ಲ. ದತ್ತಾಂಶ ಸಂಗ್ರಹಿಸಲು ಮನೆಗೆ ತೆರಳುವಂತಹ ಸಮೀಕ್ಷಾಕಾರರು ಸಮೀಕ್ಷೆಯಲ್ಲಿ ಭಾಗವಹಿಸುವುದು ಸ್ವಯಂ ಪ್ರೇರಿತವಲ್ಲ ಎಂಬುದನ್ನು ಜನರಿಗೆ ಮನದಟ್ಟು ಮಾಡಬೇಕು. ಒಂದೊಮ್ಮೆ ಸಮೀಕ್ಷೆಯಲ್ಲಿ ಜನರು ಭಾಗವಹಿಸಲು ನಿರಾಕರಿಸಿದರೆ ಸಮೀಕ್ಷೆಯಲ್ಲಿ ಭಾಗವಹಿಸುವಂತೆ ಜನರನ್ನು ಪುಸಲಾಯಿಸುವಂತಿಲ್ಲ ಎಂದು ನ್ಯಾಯಪೀಠ ಒಂದು ತೀರ್ಪನ್ನು ನೀಡಿದೆ. ಅಂತಂದರೆ ಈ ಸಮೀಕ್ಷೆಯಲ್ಲಿ ನಿಮಗೆ ಇಷ್ಟ ಇದ್ದರೆ ಅಥವಾ ನಿಮಗೆ ನೀಡಬೇಕು ದತ್ತಾಂಶ ಅಂತಿದ್ದರೆ ದತ್ತಾಂಶವನ್ನು ಸಮೀಕ್ಷೆಕಾರರಿಗೆ ನೀಡಿ. ಇಲ್ಲ, ನೀವು ಸ್ವಯಂ ಪ್ರೇರಿತವಾಗಿ ನಿಮಗೆ ಒಂದು ಸಮೀಕ್ಷೆಯಲ್ಲಿ ಭಾಗವಹಿಸೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಯಾವುದೇ ಸಮೀಕ್ಷಾಕಾರರು ನಿಮಗೆ ಒತ್ತಾಯ ಮಾಡುವಂತಿಲ್ಲ. ಸಮೀಕ್ಷೆಗೆ ಭಾಗವಹಿಸಿ, ನಿಮ್ಮ ಡಾಟಾವನ್ನು ಕೊಡಿ, ಆಧಾರ್ ಕಾರ್ಡ್ ಕೊಡಿ, ನಿಮ್ಮ ಫೋಟೋ ಕೊಡಿ ಅಂತೇಳಿ ಯಾವುದೇ ಕಾರಣಕ್ಕೂ ಒತ್ತಾಯ ಮಾಡುವಂತಿಲ್ಲ ಅಂತೇಳಿ ಕೋರ್ಟು ತೀರ್ಪನ್ನು ನೀಡಿದೆ.